ಸ್ನೇಹಿತರೆ, ನಾನೀಗ ಉಪ್ಪಿನಂಗಡಿ ಸೇತುವೆ ಬಳಿ ಪುತ್ತೂರು ಸರ್ಕಲ್ನಲ್ಲಿದ್ದೇನೆ. ಇಲ್ಲಿಂದ ಪುತ್ತೂರಿಗೆ ರಸ್ತೆ ಇದೆ. ನಾನು ಈ ವಿಡಿಯೋ ಯಾಕೆ ಮಾಡ್ತಿದ್ದೇನೆ ಅಂದರೆ, ಒಂದು ವಿಶೇಷವಾದ ಒಂದು ಗಿಡ, ಒಂದು ಮರ ಇಲ್ಲಿ ಇತ್ತು. ದಂತಪಾಲ ಅಂತ ಹೇಳುವ ಅದರ ಹೆಸರಿತ್ತು. ಇದರ ಬಗ್ಗೆ ನಾನು ಯೂಟ್ಯೂಬ್ ಸ್ಟೋರಿ ಮಾಡಿದ್ದೆ. ಈ ಒಂದು ಮರದ ಔಷಧೀಯ ಗಿಡದ ವಿಶೇಷ ಏನು ಅಂದರೆ, ಇಲ್ಲಿ ಈ ರಸ್ತೆಯಲ್ಲಿ ಹೋಗುವಂಥ ಅನೇಕ ಲಾರಿ ಡ್ರೈವರ್ಸು ಅವರು ಇವರು ಎಲ್ಲ ಹಲ್ಲು ನೋವು ಬಂದರೆ ಈ ಗಿಡದ ಎಲೆಯನ್ನು ಜಜ್ಜಿ ಹಲ್ಲಿನ ಎಡೆಯಲ್ಲಿ ಇಡ್ತಾಯಿದ್ರು. ತಕ್ಷಣ ಪರಿಹಾರವನ್ನು ಕಾಣ್ತಾಯಿದ್ರು. ಅದು ಮಾತ್ರ ಅಲ್ಲ, ಈ ಗಿಡ ಈ ಗಿಡದ ಎಲೆ ಅನೇಕ ಚರ್ಮ ರೋಗಗಳಿಗೆ ಅತ್ಯಂತ ಔಷಧೀಯ ಉಪಯುಕ್ತವಂತ ಗಿಡ. ಆದರೆ ಈ ಹೊತ್ತಿನಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಈ ಗಿಡ ಗಿಡ ಶವವಾಗಿ ನಮಗೆ ಕಾಣ್ತಾ ಇದೆ. ಈ ಗಿಡವನ್ನು ಈ ಊರಿನ ಮನುಷ್ಯರು, ಈ ಊರು ಜನರು ಯಾರೋ ಒಬ್ಬರು ಇದನ್ನು ಸೇವ್ ಮಾಡಬೇಕಿತ್ತು, ಬಟ್ ಸೇವ್ ಆಗಿಲ್ಲ. ಆ ಗಿಡ ಇವತ್ತು ಬಿದ್ದುಕೊಂಡಿದೆ. ಒಂದು ಔಷಧಿಯ ಗಿಡವನ್ನು ಹತ್ತು ಜನರಿಗೆ ಪರಿಚಯ ಇದ್ದ ಗಿಡ ಇವತ್ತು ಕಣ್ಮರೆಯಾಗಿ ಹೋಗ್ತಾ ಇದೆ. ಇದರ ಅಂತಿಮ ಒಂದು ಫೋಟೋ ವಿಡಿಯೋವನ್ನು ನಿಮಗಾಗಿ ನಾನು ಮಾಡ್ತಾ ಇದ್ದೇನೆ. ಉಪ್ಪಿನಂಗಡಿ ಸೇತುವೆ ಬಳಿ ಈ ಮರದ ಬಳಿ ಇದ್ದೇನೆ. ನಮ್ಮ ಉಪ್ಪಿನಂಗಡಿ ಮೊಹಮ್ಮದ್ ಅವರಲ್ಲ ನಿಮ್ಮ ಹೆಸರು? ಏನು ಸರ್ ಇದು, ಇದನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ, ಏನಾಯಿತು ಇದು?
ಇದು ನಾವು ಬರುವ ಹೊತ್ತಿಗೆ ಇದನ್ನು ದೂಡಿ ಹಾಕಿ ಆಗಿದೆ. ಹೈವೇ ಅವರು,
ಹೈವೇ ಕೆಲಸ ಮಾಡುವ ಹೌದಾ?
ಹೈವೇ ಕೆಲಸ ಮಾಡುವವರು. ಅದು ಹೈವೇ ಹೈವೇಗೆ ಬರುವುದಿಲ್ಲ, ಆದರೂ ಅವರು ದೂಡಿ ಹಾಕಿದ್ದಾರೆ. ಎಂತ ಅಂತ ನಮಗೆ ಗೊತ್ತಿಲ್ಲ ಅದರ ವಿಷಯ. ಅವರು ಬಂದ ಕೂಡಲೇ ಅದನ್ನು ದೂಡಿ ಹಾಕಿ ಆಗಿದೆ. ಅವರು ಹಿಂದಿ ಮಾತಾಡುವವರು, ಹಿಂದಿ ಮಾತಾಡುವವರು ಇಲ್ಲಿ ಯಾರು ಇರಲಿಲ್ಲ, ಯಾರು ಇರಲಿಲ್ಲ.
ಯಾರು ಇರಲಿಲ್ಲ,
ಎಂತ ಅಂತ ನಮಗೆ ಅದರ ವಿಷಯ ಸರಿ ಗೊತ್ತಿಲ್ಲ. ತುಂಬ ವರ್ಷದಿಂದ ಇಲ್ಲಿಂದ
ತುಂಬ ಎಂತಕ್ಕೆ ಜನ ಬಳಸ್ತಾ ಇದ್ದಾರೆ
ಅದನ್ನು? ಹಲ್ಲು ನೋವಿಗೆ, ಮೈ ಮೈನ ಹಲ್ಲು ನೋವಿಗೆ,
ಹಲ್ಲು ನೋವಿಗೆಲ್ಲ.
ಇವರು ನಾಟ್ಯ ವೈದ್ಯರು,
ಇವರು ನಾಟಿ ವೈದ್ಯರು.
ಹೌದಾ? ನಮಸ್ಕಾರ, ನಮಸ್ಕಾರ ಸ್ವಾಮಿ. ಏನು
ತಂದೆಯವರು ಮಾತ್ರ? ತಂದೆಯವರು
ಮದ್ದು ಕೊಡ್ತಾರೆ, ಕೊಡ್ತಾರೆ.
ಹೌದಾ? ಈ ಮರದ ವಿಶೇಷ ಏನಿದು?
ಅದು ಹಲ್ಲು ನೋವಿಗೆಲ್ಲ ಕೊಂಡೋಗ್ತಿದ್ರು.
ಹೌದಾ?
ಮತ್ತೆ ಇಲ್ಲಿ ಗ್ರಾಮಸ್ಥರಿಗೂ ಆಗ್ತಾ ಇತ್ತು.
ಬೇರೆ ಎಂತ?
ಮೊನ್ನೆ ಜೆ ಸಿ ಬಿ ಅವರು ಬಂದು ತೆಗೆದ್ರು.
ಹೌದಾ? ಇದನ್ನೊಂದು ಈಗ ಅವರಿಗೆ ಬೇಡ ಅಂತ ಇದ್ರೆ ಇನ್ನೊಂದು ಕಡೆ ನಡ್ಬೋದು.
ಅಲ್ಲ, ನಾವು ಒಂದಾದ್ರೂ ಗೆಲ್ಲು ಸಹ ತೆಗಿಲಿಕ್ಕೆ ಬಿಡ್ಲಿಲ್ಲ ಬೇರೆಯವರ ಹತ್ರ, ಬಾಕಿ ದಿವಸದಲ್ಲಿ.
ಬಾಕಿ ದಿವಸ ನೀವು ಹಾಗೆ ನೋಡಿಕೊಂಡಿದ್ರಿ?
ಹೌದು. ನೋಡಿಕೊಂಡಿದ್ದೇವೆ. ಅದು ಹೇಗೆ ಆ ಕತ್ತಲೆಗೆ ತೆಗೆದ್ರು ಅಂತ ಗೊತ್ತಿಲ್ಲ, ಒಂದೇ ಪೆಟ್ಟಿನಲ್ಲಿ ಮಲ್ಗೆ ಆಯ್ತು.
ತುಂಬಾ ವರ್ಷ ಆಯ್ತು.
ಹೌದಾ?
ಹೌದು.
ತುಂಬಾ ವರ್ಷದಿಂದ ನಾವು ಅದನ್ನು ನಮ್ಮ ಮಕ್ಕಳಾಗಿ ನೋಡ್ಕೊಂಡಿದ್ದೆವು. ಯಾಕಂತ ಹೇಳಿದ್ರೆ ಅದಕ್ಕೆ ತಮಿಳುನಾಡಿಂದ ಬರ್ತಿದ್ರು ತಗೊಂಡು ಹೋಗ್ಲಿಕ್ಕೆ.
ಹೌದಾ?
ವೈದ್ಯಗಳು.
ಅದು ಒಂದಕ್ಕೆ ಮದ್ದಲ್ಲ, ಎಲ್ಲ
ಎಲ್ಲದಕ್ಕೂ ಮದ್ದು.
ತುಂಬಾ ವಿಶೇಷ
ನಿಮಗೆ ಹೆಸರು ಗೊತ್ತುಂಟಾ?
ಹೌದು, ಗೊತ್ತುಂಟು. ದಂತಪಾಲ ಅಂತ ಅಲ್ಲಿ ಅದರ ಹೆಸರು. ನಾನು ಕನ್ನಡದಲ್ಲಿ ದಂತಪಾಲ ಅಂತ ಅದಕ್ಕೆ ಹೆಸರು.
ಕನ್ನಡದಲ್ಲಿ ಹೌದಾ?
ಅದು ಭಾರಿ ವಿಶೇಷ. ನೀವು ಹೇಳಿದಾಗೆ ನೀವೆಲ್ಲನು ನೀವೆಲ್ಲದನ್ನು ಸರಿ.
ನಾವು ಅದು ಗೆಲ್ಲು ಕಡಿಯುವಾಗ ಅವರನ್ನು ಕಡಿಬೇಡಿ ಅಂತ ಹೇಳಿ ನಿಲ್ಲಿಸಿದ್ದು.
ಹಾಂ ಹಾಂ. ಇದು
ರಿಕ್ಷಾದವರು ಓಡಿಕೊಂಡು ಬಂದ್ರಂತೆ. ರಿಕ್ಷಾದವರು
ಅವ್ರು ದೂಡಿ ಆಗಿದೆ.
ರಿಕ್ಷಾದವರು
ಅವರಿಗೆ ಅಲ್ಲ, ರೋಡಿನವರಿಗೂ ಇದಕ್ಕೆ ಯಾವ ಸಂಬಂಧ ಇಲ್ಲ ಅಂತ.
ಹಾಕಿದ್ರು. ಹೌದು.
ಈ ಆಕ್ಚುಲಿ ರೋಡಿಗೆ ಈಗ ಏನು ಸಂಬಂಧ
ಸಂಬಂಧ ಇಲ್ಲ. ಇದು ದೂರ ಇರುದು, ಇಲ್ಲಿದ್ದದ್ದು ನೋಡಿ, ಇದು ಅಲ್ಲಿರುದು. ನಮಗೆ ಗೊತ್ತಿದ್ರೆ ನಾವು ಬಿಡ್ತಿರ್ಲಿಲ್ಲ. ನಮಗೆ ಭಾರಿ ಬೇಸರ.
ಮಣ್ಣು ತೆಗಿತಾ ಇದ್ರು.
ಹಾಂ ಹಾಂ.
ಅವ್ರಿಗೆ ಗೊತ್ತಿಲ್ಲ.
ಇದನ್ನೇ ದೂಡಿ ಹಾಕಿದ್ದಾರೆ.
ಬಾರಿ ಬೇಸರ.
ಅಷ್ಟರಲ್ಲಿ ಬಂದಿದ್ದಾರೆ, ರಿಕ್ಷಾದವರು ಬಂದಿದ್ದಾರೆ.
ಅದರ ಬೇರು ಸಿರಿ ಬರ್ಬೋದಾ ಸರ್?
ಬರಲಿಕ್ಕೆ ಬರಲಿಕ್ಕಿಲ್ಲ.
ಇನ್ನು ಬರ್ಲಿಕ್ಕಿಲ್ಲ.
ಇನ್ನೂ ಬರಲಿಕ್ಕಿಲ್ಲ.
ಆದರೂ ಆಗಲೇ ತೆಗೆದಿದ್ರು ಏನಾದ್ರು?
ತೆಗ್ದಿದ್ರೆ ಬದುಕುತ್ತಿತ್ತು. ತೆಗೆದು ಅಲ್ಲಿ
ಅದನ್ನ ಏನಾದರೂ ಒಂದು ತುಂಡು.
ಇನ್ನೂ ಕಷ್ಟ.
ಅಲ್ಲ, ಒಂದು ಗಿಡ ಇವರು ನಟ್ಟಿದ್ದಾರೆ.
ಹಾಂ, ಬದುಕಲಿಲ್ವಾ?
ಬ- ಬದುಕುದಿಲ್ಲ.
ನೀವಂತ ಗೆಲ್ಲನ್ನು ತಗೊಂಡೊಂದು ನಟ್ಟಿದೆ.
ಗೆಲ್ಲು ಇದರ ಗೆಲ್ಲು ಬಿದ್ದಾಗ ನಾವು ಎರಡು ಮೂರು ಗೆಲ್ಲು ನೀರು ಬೀಳು ಒಳ್ಳೆ ನಾಟಿಗೆ ಅವ್ರು ನಟ್ ನಡ್ಲಿಕ್ಕೆ ಹೇಳಿದ್ರು, ಅಲ್ಲೇ ನಟ್ಟೆ ನಾನು. ಏನು ಪ್ರಯೋಜನ?
ಏನು ನಿಮ್ಮ ಹೆಸರೇನು?
ಹಮ್ಜಾ
ಹಾಂ, ನೀವೆಲ್ಲ ಅದೊಂದು ಟ್ರೈ ಮಾಡಿದ್ದೀರಿ.
ಎಲ್ಲ ಮಾಡಿ.
ಹೌದು, ನಾವು ಬೇಕಾದಷ್ಟು.
ನಾವು ಇದನ್ನು ನಾವು ಮಕ್ಕಳಾಗಿ ನೋಡ್ತಿದ್ದೇವೆ ಇಲ್ಲಿ ಎಷ್ಟು ಬೊಬ್ಬೆ ಆಗಿದೆ ಅಲ್ಲಿ.
ಇಲ್ಲಿ ಗ್ರಾಮದವರು ಬಾರಿ ಇದು.
ಅಲ್ಲಿ ಕೂತ್ಕೊಂಡಿದ್ದೆ ಅವ್ನು, ದೂಡೋಗಿ ಬೊಬ್ಬೆ ಆಗಿದೆ, ಅವ್ನು ಕೇಳಲಿಲ್ಲಪ್ಪ. ಅಲ್ಲಿ ಇಲ್ಲಿ ದೂಡಿ ಹಾಕಿ ಆಗಿದೆ, ಅವ್ನು ದೂಡಿ ಹಾಕಿ ಹೋಗಿದ್ದಾನೆ. ಮತ್ತೆ ಅವ್ರು ಹೊಡಿಲಿಕ್ಕೆ ಬಂದ್ರು, ರಿಕ್ಷಾದವರೆಲ್ಲ ಹೊಡಿಲಿಕ್ಕೆ ಹೋದ್ರು ಡ್ರೈವರಿಗೆ.
ಹೌದಾ?
ಯಾಕೆ ದೂಡಿ ಹಾಕಿದ್ದಾನೆ?
ಹಾಂ.
ಅವನಿಗೆ ಹಣ ಕೊಟ್ಟು ದೂಡಿ ಹಾಕಿದ್ರೆ ನಮ್ಗೆ ವಿಷಯ ಸಿಕ್ಕಿದೆ.
ರಾತ್ರಿ ಆಗಲು
ಡ್ರೈವರ್ಗೆ ಹಣ ಸ್ವಲ್ಪ ಹಣ ಕೊಟ್ಟು ದೂಡಿ ಹಾಕಿದ್ದಾನೆ.
ಯಾರ ದೂಡಿ ಹಾಕಿಸಿದ್ದು ಅಷ್ಟೇ.
ಹಾಕಿಸಿದ್ದು.
ಯಾಕಂತ ಹೇಳಿದ್ರೆ ನಮ್ಮ ನಮ್ಮ ಮಕ್ಕಳಾಗಿ ನೋಡ್ತಿದ್ವಿ, ಅದು ಅಲ್ಲಿನ ಇದಕ್ಕೆ ಆಗ್ತಿತ್ತು ಅಂತ.
ಹಾಂ ಹಾಂ
ಅದನ್ನು ನಾವು ಈಗ ಬರುವಾಗ ಎಲ್ಲರೂ ಕೇಳ್ತಿದ್ರು ಆ ಗಿಡವನ್ನು, ಒಂದು ಅಲ್ಲಿನ ಗಿಡ ಎಲ್ಲಿದೆ ಅಂತ.
ಹಾಂ ಹಾಂ
ನಾವು ತೋರಿಸಿದ್ರು, ನಾವು ತಮಿಳುನಾಡಿನಿಂದ ಬರ್ತಿದ್ದು.
ಹೌದಾ? ನೋಡಿ, ಅಸ್ಕರ್ ಅಲಿ ಅವರು ಹೇಳ್ತಾರೆ, ಉಪ್ಪಿನಂಗಡಿಯವರು. ಅವರಿಗೆ ಈಗ ಅರವತ್ತೈದು ವರ್ಷ. ಅವರು ಸಣ್ಣದಿರುವಾಗಲೇ ಈ ಗಿಡವನ್ನು ನೋಡಿದ್ದಾರೆ. ಅದರ ಬಗ್ಗೆ ಅದರ ಮಾಹಿತಿ ಅವರಿಗೆ ಇದೆ. ಅವರು ಭಾಳ, ನಾನು ವೀಡಿಯೋ ಮಾಡಬೇಕಿದ್ರೆ ಭಾಳ ಬೇಸರದಿಂದ ವ- ಓಡೋಡಿ ಬಂದರು. ಏನು ಹ, ಇವರೆಲ್ಲ ನಮ್ಮ ಸ್ನೇಹಿತರೆಲ್ಲ.
ನಮ್ಮ ನಮ್ಮ ಮಕ್ಕಳಾಗೆ ನೋಡಿದ್ದೇವೆ ಅದನ್ನು. ಯಾರನ್ನು ಗೆಲ್ಲು ಕಟ್ಟಲಿಕ್ಕೆ ಬೀಳ್ತಿರ್ಲಿಲ್ಲ, ಎಲೆ ಬೇಕಾದ್ರೆ ತಗೊಂಡೋಗಿ, ಗೆಲ್ಲು ತೆಗಿಬೇಡಿ ಅಂತ.
ಹಾಂ ಹಾಂ
ಅದನ್ನು ಉಳಿಸಬೇಕು ಉಳಿಸಬೇಕು, ಇಷ್ಟು ವರ್ಷ ಉಳಿಸಿ ಅದು ಓದೋದು ಬಾರಿ ಬೇಸರ. ಹೌದು.